ಪಡ್ತಾ ಇದೆ.
ವಿವಾದ ಸ್ವರೂಪ ಪಡ್ಕೊಂಡಿದ್ಯಾಕೆ? ಬಹಳಷ್ಟು ಚರ್ಚೆ ಆಗಿದ್ಯಾಕೆ?
ಹಾಂ, ನಾನು ಹೇಳಿದ್ನಲ್ಲ, ಅದರೊಳಗಡೆ ಮೂರು ಜನ ಮೂಲವಾಗಿದ್ದರು.
ಹಾ.
ಒಬ್ಬರು ಈ ಅಧಿಕಾರಿ ಏನು ಕಾವೇರಿ ವನ್ಯಜೀವಿ ಧಾಮದಲ್ಲಿದ್ದರು.
ಹ್ಮ್.
ಅವ್ರ ಮೇಲೆ ಸಾಕಷ್ಟು ಬೇರೆ ವಿಚಾರಗಳಿದೆ. ಲೋಕಾಯುಕ್ತದೊಂದು ಕೇಸ್ ಇದೆ, ಈಗಲೂ ಎರಡು ಕೇಸ್ಗಳು ಪೆಂಡಿಂಗ್ ಇದೆ. ಆ ವ್ಯಕ್ತಿ ಬಂಡೀಪುರಕ್ಕೆ ಬಂದರು. ಅವರು ನಾವು ಕಾವೇರಿಯಲ್ಲಿದ್ದಾಗ ಈ ಬೇಟೆ ಆಗ್ತಾ ಇದ್ದಿದ್ದನ್ನೆಲ್ಲ ಅವ್ರ ಗಮನಕ್ಕೆ ತರ್ತಾ ಇದ್ವಲ್ಲ, ಅದು ಅವ್ರಿಗೆ ಮನಸ್ಸಿಗೆ ಇಷ್ಟ ಇರಲಿಲ್ಲ. ಇಚ್ಛೆ ಅವ್ರ ವಿರುದ್ಧ ಮನ ಸಿಟ್ಟು ಬಂದಿತ್ತು ಅವ್ರಿಗೆ ಆ ವಿಚಾರವಾಗಿ.
ಸಿಟ್ಟು ಬಂದಿತ್ತು. ಹ್ಮ್, ಹ್ಮ್.
ಹಾಗಾಗಿ ನಾವು ಬಂಡೀಪುರಕ್ಕೆ ಬಂದಾಗ, ಅವ್ರು ಅಲ್ಲಿಗೆ ಬಂದಾಗ, ಅಲ್ಲಿ ತನಕ ನಾನು ಜಮೀನು ತೊಗೊಂಡಾಗಲೇ ಮೂರ್ನಾಲ್ಕು ವರ್ಷ ಆಗೋಗಿತ್ತು.
ಓಹ್!
ಅದು ವಿವಾದನೇ ಇರಲಿಲ್ಲ ಅವಾಗಲ್ಲಿ, ಅದು ಯಾರಿಗೂ ಅದು ವಿವಾದ ಅನಿಸಿರಲಿಲ್ಲ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಆ ಅಧಿಕಾರಿ ಅಲ್ಲಿಗೆ ಬಂದಾಗ ಇನ್ನೊಬ್ಬರು ಈ ಪರಿಸರವಾದಿ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ, ಅವರು ಸಹ ಅವರೊಟ್ಟಿಗೆ ಕೈ ಜೋಡಿಸಿದ್ರು.
ಹ್ಮ್.
ಮತ್ತು ಆ ಜಾಗದಲ್ಲಿ ನಾನು ಜಮೀನು ತಗೊಂಡಾಗ ಅಲ್ಲ ಸ್ಥಳೀಯ ಒಬ್ಬರು ಅರಣ್ಯಾಧಿಕಾರಿ ಈ ಗುಬ್ಬಿಯವರು ಇಲ್ಲಿದ್ದರೆ ಒಳ್ಳೇದಲ್ಲ ಅಂತ ಹೇಳಿದ್ರಂತೆ. ನನ್ನ ಜಮೀನು ಮುಂದೆ ಆವಾಗ ಮರ ಕಡ್ಕೊಂಡು ಹೋಗೋರು, ಟ್ರ್ಯಾಕ್ಟರ್ಗಟ್ಟಲೆ ಮರ ಹೋಗ್ತಾಯಿತ್ತು. ನಾನು ಅದನ್ನೆಲ್ಲ ದಾಖಲೆ ಮಾಡಿಟ್ಕೊಂಡೆ.
ಹ್ಮ್.
ನಮ್ಮ ಮನೆ ಸುತ್ತಮುತ್ತ ಬೇಟೆ ಆಗ್ತಾಯಿತ್ತು.
ಹ್ಮ್, ಹ್ಮ್, ಹ್ಮ್.
ಅದನ್ನೆಲ್ಲ ನನ್ನ ಅಧಿಕಾರಿಗಳ ಗಮನಕ್ಕೆ, ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತರ್ತಾಯಿದ್ದೆ. ಇದು ಅವ್ರಿಗಿಷ್ಟ ಆಗಿರಲಿಲ್ಲ. ಹಾಗಾಗಿ ಒಬ್ಬ ಸ್ಥಳೀಯ ಅಧಿಕಾರಿ ಹೇಳಿದ್ರಂತೆ, ಗುಬ್ಬಿಯವರು ಇಲ್ಲಿರೋದು ಒಳ್ಳೆಯ ವಿಚಾರ ಅಲ್ಲ, ಸರಿಯಾದ ವಿಚಾರ ಅಲ್ಲ ಅಂತ ಹೇಳಿ ಈ ಪರಿಸರವಾದಿ ಅಂತ ಹೇಳ್ಕೊಂಡು ಓಡಾಡೋರಿಗೆ ಕರ್ಕೊಂಬಂದರು ಈ ವಿವಾದ ಮಾಡಲಿಕ್ಕೆ.
ಸರಿ ಇಲ್ಲ ಅಂತ. ಹಾ. ಹ್ಮ್. ಓಹ್!
ಇವರು ಕಾನೂನು ವಿರುದ್ಧ ಮನೆ ಕಟ್ತಾ ಇದ್ದಾರೆ ಅಂತ.
ಹಾ, ಹಾ.
ಯಾವ ಕಾನೂನು ವಿರುದ್ಧ ಅಂತ ಇವತ್ತಿನ ತನಕ ಹೇಳಲಿಕ್ಕಾಗಿಲ್ಲ, ಆದರೆ ಯಾವ ಕಾನೂನು ಅಂತ.
ಹ್ಮ್.
ಮತ್ತು ಅಲ್ಲಿ ಇನ್ನೊಬ್ರು ಇದ್ದರು, ಸ್ಥಳೀಯ ಒಬ್ಬರು ರಾಜಕೀಯ ವ್ಯಕ್ತಿ. ನಾವು ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ಮನೆ ಹತ್ರ ಬಂದ್ಬಿಟ್ಟು ಹಣ ಕೇಳ್ತಾರೆ. ಇದು ನನ್ನೊಬ್ಬಂದ ಅಲ್ಲ, ಎಷ್ಟೊಂದು ಜನದ ವಿಚಾರಗಳು. ಅಲ್ಲಿ ಆಚೆಯಿಂದ ಜಮೀನು ತೊಗೊಂಡು ಹೋಗೋರು ಹತ್ರ ನೀವು ಹಣ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದು ಇದು ಗಲಾಟೆ ಮಾಡ್ತಾರೆ ಜನಗಳು, ಮಾಡೇ ಮಾಡ್ತಾರೆ ಆ ಕೆಲವು ರಾಜಕೀಯ ವ್ಯಕ್ತಿಗಳು.
ಓಹ್! ಓಹೋಹೋ! ಓಕೆ. ಹ್ಮ್.